ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ಖಂಡಿಸಿ ಜಮಖಂಡಿಯಲ್ಲಿ ಪ್ರತಿಭಟನೆ ಮಾಡುವ ಕುರಿತು ಸುದ್ದಿಗೋಷ್ಠಿ ಮಾಡಲಾಯಿತು.
ಎಲ್ಲ ಹಿಂದೂಗಳ, ಎಲ್ಲ ಭಾಜಪ ಕಾರ್ಯಕರ್ತರ ಮೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ
ಇದೇ ಸಂದರ್ಭದಲ್ಲಿ ಯಗ್ಗಪ್ಪ ಸೌದಿ ಜಿಲ್ಲಾಧ್ಯಕ್ಷರು, ಮಾದೇವ್ ವಿಟ್ಟಿ ಅಧ್ಯಕ್ಷರು, ಸಾಬು ಗಲಗಲಿ, ಬಸವರಾಜ್ ಕೊಣಪಣ್ಣವರ್, ಉಮೇಶ್ ಆಲ್ವಾಳ್ಕರ್, ಸಿದ್ದರಾಯ ಜುಲ್ಪಿ ಈ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದು ಇದು ಎಲ್ಲ ಹಿಂದೂ ಕಾರ್ಯಕರ್ತರಿಗೂ, ಆಮೇಲೆ ಹಿಂದುತ್ವವನ್ನ ನಂಬಿ ಭಾಜಪಕ್ಕೆ ಮತ ಹಾಕುತ್ತಾ ಬಂದಂತ ಎಲ್ಲ ಮತದಾರರಿಗೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಘಟನೆ ಕಹಿ ಘಟನೆ ನೋವು ತಂದಿದ್ದು.
ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಆರು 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 ಏಳು ನಾಲ್ಕು, ಜಮಖಂಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ಆದ ಕಾರಣ ನಾಳೆ ಜಮಖಂಡಿಯಲ್ಲಿ ಮಧ್ಯಾಹ್ನ ನಾಲ್ಕು ಗಂಟೆಗೆ, ಮಂಗಳವಾರ ಒಂದನೇ ತಾರೀಕು, ಎಲ್ಲ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು, ಬಿಜೆಪಿಯ ಹಿಂದುತ್ವನಿಷ್ಠ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಪಂಚಮಸಾಲಿ ಸಮಾಜದ ಸಹಯೋಗದೊಂದಿಗೆ ನಾಳೆ ಜಮಖಂಡಿಯಲ್ಲಿ ಬೃಹತ್ ಪ್ರತಿಭಟನೆ ಇದ್ದು, ಪ್ರತಿಭಟನೆ ಉದ್ದೇಶ ಇಟ್ಟೆ ಯತ್ನಾಳ್ ಅವರ ಉಚ್ಚಾಟನೆಯನ್ನ ಮತ್ತೊಮ್ಮೆ ರಾಷ್ಟ್ರೀಯ ನಾಯಕರು ಪರಿಶೀಲನೆ ಮಾಡಬೇಕು, ಅವರನ್ನು ಅತ್ಯಂತ ಗೌರವಯುತವಾಗಿ ವಾಪಸ್ ಕರ್ಕೋಬೇಕು. ಭಾರತೀಯ ಜನತಾ ಪಾರ್ಟಿ ಉಸಿರಾಡುತ್ತಿರುವುದೇ ಹಿಂದುತ್ವದ ವಿಚಾರದಿಂದ. ಪಕ್ಷದಲ್ಲಿ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಅನೇಕ ಹಿಂದುತ್ವವಾದಿ ನಾಯಕರನ್ನ ತಂದೆ ಮಕ್ಕಳು ಸೇರಿ ದಿನದಿಂದ ದಿನಕ್ಕೆ ಒಬ್ಬೊಬ್ಬರನ್ನಾಗಿ ತುಳಿತಾ ಬಂದಿದ್ದು. ಅನಂತ್ ಕುಮಾರ್ ಹೆಗಡೆ ಅವರು ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ರಘುಪತಿ ಭಟ್ ಅವರು ಇರ್ಬೋದು, ಅನಂತ್ ಕುಮಾರ್ ಅವರು ಇದು ಈಶ್ವರಪ್ಪನವರು, ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಬಲ ನಾಯಕರಾದಂತ ಆಗಿದ್ದು ನಮ್ಮ ಭಾಜಪದಲ್ಲಿ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಅವರನ್ನ ಕಿರುಕುಳ ಕೊಟ್ಟು ಪಕ್ಷ ಬಿಟ್ಟು ಹೋಗುವಂತ ಮಾಡಿದ್ದೇ ಇದೇ ಅಪ್ಪ ಮಕ್ಕಳು. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಹಿಂದುತ್ವ ಪ್ರತಿಪಾದಕರು, ಜೊತೆಗೆ ಕುಟುಂಬ ರಾಜಕಾರಣವನ್ನ ನಾವು ಯಾವಾಗೂ ಒಪ್ಪಂಗಿಲ್ಲ. ಇದ ವಿಚಾರವನ್ನೇ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರತಿಪಾದನೆ ಮಾಡ್ಕೊತ ಬಂದಿದ್ದು. ಕುಟುಂಬ ರಾಜಕಾರಣ, ಸ್ವಜನ ಪಕ್ಷಪಾತ ಇದ ವಿಚಾರವಾಗಿ ಮಾತಾಡಿದ್ರು ಅವರು. ಅವರನ್ನ ಉಚ್ಚಾಟನೆ ಮಾಡುವಾಗ ಅವ್ರಿಗೆ ಒಂದು ಅವ್ರ ಪತ್ರದಲ್ಲಿ ಒಂದು ಉಲ್ಲೇಖ ಐತಿ, ಪಕ್ಷ ವಿರೋಧಿ ಚಟುವಟಿಕೆಗಳ ಕಾರಣದಿಂದ ಉಚ್ಚಾಟನೆ ಮಾಡ್ಯಾರತ್ತಕ್ಕೆ. ನಾವು ಕಂಡಂತೆ ಎಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳು ಎಲ್ಲೇ ಆದ್ರೂ ಪಕ್ಷ ವಿರೋಧಿ ಹೇಳಿಕೆ ಕೊಟ್ಟಿಲ್ಲ.
ಪಕ್ಷದ ಸಿದ್ಧಾಂತಗಳನ್ನ ಪ್ರತಿಪಾದನೆ ಮಾಡತ್ತಾರ. ಮೇಲ್ಗಡೆ ನರೇಂದ್ರ ಮೋದಿ ಅವರು ಏನ್ ಹೇಳಿದ್ರು ಅದ ವಿಚಾರವನ್ನ ಪ್ರತಿಪಾದನೆ ಮಾಡ್ಕೊತ ಬಂದಂತ ನಾಯಕ ಯಾರಾದರೂ ಇದ್ರ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳರು. ಒಂದು ಕುಟುಂಬದ ಹಿಡಿತದಲ್ಲಿ ಪಾರ್ಟಿ ನರಳ್ತಾ ಇದೆ. ಅಪ್ಪ ಮಕ್ಕಳು ಸೇರಿ ಇಡೀ ಪಕ್ಷವನ್ನ ತಮ್ಮ ಹಿಡಿತಕ್ಕೆ ತಗೊಂಡು ಪಕ್ಷದಲ್ಲಿ ಇರುವಂತ ಹಿಂದುತ್ವವಾದಿ ಕಾರ್ಯಕರ್ತರನ್ನ, ಹಿಂದುತ್ವವಾದಿ ನಾಯಕರನ್ನ ಹೊಸಕೆ ಆಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತೇವೆ. ಬರೀ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದ ಹಿಡ್ಕೊಂಡು ಯಾರ್ಯಾರು ನಾವು ವಿಧಾನಸಭಾ ಕ್ಷೇತ್ರ ಜಿಲ್ಲಾದಾಗ ನಾವು ನಮ್ಮಂತ ಅನೇಕ ಸಾವಿರಾರು ಕಾರ್ಯಕರ್ತರಿದ್ದೀವಿ. ಹಿಂದುತ್ವವನ್ನೇ ನಂಬಿಕೊಂಡು ನಾವು ಪಾರ್ಟಿಯಲ್ಲಿ ಇರುವಂತವ್ರು, ಪಕ್ಷದ ಸಿದ್ಧಾಂತಗಳನ್ನ ನಂಬಿಕೊಂಡು ನಾವು ಪಾರ್ಟಿಯಲ್ಲಿರುವಂಥವ್ರು. ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಎಲ್ಲಾ ಹಿಂದುತ್ವವಾದಿ ಕಾರ್ಯಕರ್ತರು ಅಲ್ಲಲ್ಲಿ ತುಳಿಯುವಂತ ಪ್ರಯತ್ನ ಇವತ್ತು ಪಾರ್ಟಿಯಲ್ಲಿ ನಡೆದೈತಿ. ಹೀಗಾಗಬಾರ್ದು. ಆದ ಕಾರಣ ಸನ್ಮಾನ್ಯ ಬಸವನಗೌಡ ಪಾಟೀಲ್ರನ್ನ ಅತ್ಯಂತ ಗೌರವಯುತವಾಗಿ ಪಕ್ಷಕ್ಕೆ ವಾಪಸ್ ಕರೆಸ್ಕೋಬೇಕಂತ ಆಗ್ರಹ ಮಾಡಿ ನಾಳೆ ನಾವು ಆ, ಪ್ರತಿಭಟನೆ ಮೂಲಕ ಇದು ಮಾಡ್ತಾ ಇದ್ದೀವಿ.
ಏನು ಅನ್ನಕ್ಕೆ ಸುಮ್ ಏನು ಅನ್ನಕ್ಕೆ?